10ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಶ್ರೀ ಕೊತ್ತಲಬಸವೇಶ್ವರ ದೇವಾಲಯ ಆವರಣದಲ್ಲಿ ಏರ್ಪಟ್ಟಿರುವ ಸಭಾಮಂಟಪದಲ್ಲಿ ನೆರೆದಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ಹೃತ್ಪೂರ್ವಕ ವಂದನೆಗಳು. ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ಶಿವಶಂಕರಾಚಾರ್ಯ ಮಹಾಸ್ವಾಮಿಗಳು, ಪೂಜ್ಯ ಮಣಿಪುರ ಪಂಚಾಕ್ಷರ ಮಹಾಸ್ವಾಮಿಗಳು ಹಾಗೂ ಪೂಜ್ಯ ಸದಾಶಿವ ಸ್ವಾಮಿಗಳ ಅನುಪಸ್ಥಿತಿಯಲ್ಲಿಯೂ ಸಹಿತ ಅವರಿದ್ದಾರೆ ಅಂತಲೇ ಭಾವಿಸಿಕೊಂಡು ಅವರಿಗೂ ಸಹಿತ ಅವರ ಸಾನ್ನಿಧ್ಯಕ್ಕೆ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ. ಸಮಾರಂಭದ ಉದ್ಘಾಟಕರಾದ ಸನ್ಮಾನ್ಯ ಶಾಸಕರು, ವೈದ್ಯಕೀಯ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಉಡಿಯವರೇ ಮತ್ತು ಕನ್ನಡ ಝೇಂಕಾರ ನುಡಿದಂತಹ ಖ್ಯಾತ ಕಾದಂಬರಿಕಾರರು ಮತ್ತು ನನ್ನ ಆತ್ಮೀಯರು, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರೂ ಆದಂತಹ ಶ್ರೀ ವೀರಭದ್ರಪ್ಪ ಕುಂಬಾರ್ ಅವರೇ, ಮಾಜಿ ಶಾಸಕರಾದ ಸನ್ಮಾನ್ಯ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಅವರೇ, ಸನ್ಮಾನ್ಯ ಶ್ರೀ ಬಾಲರಾಜ್ ಗುತ್ತೇದಾರ್ ಅವರೇ, ಮಾಜಿ ಉಪಸಭಾಪತಿಗಳಾದ ಸನ್ಮಾನ್ಯ ಶ್ರೀ ಚಂದ್ರಶೇಖರ ದೇಶ್ಮುಖ್ ಮದನಾರ್ ಅವರೇ, ಕಲಬುರಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಅವರೇ ಮತ್ತು ನಮ್ಮ ಸೇಡಮನ ಅತ್ಯಂತ ಗೌರವಾನ್ವಿತ ಆದರಣೀಯ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರೇ, ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಶ್ರೀಮತಿ ಸುಮಾ ಲಕ್ಷ್ಮೀನಾರಾಯಣ್ ಚಿಮ್ಮಂಚೂರ್ ಕೂಡ ಅವರೇ, ಎಲ್ಲರ ಹೆಸರುಗಳನ್ನು ತೆಗೆದುಕೊಳ್ತಾ ಹೋದರೆ ಸಮಯ ಆಗುತ್ತದೆ ಅನ್ನೋ ಕಾರಣಕ್ಕೆ ಎಲ್ಲ ಮುಖ್ಯ ಅತಿಥಿ ಮಹೋದಯರೇ, ವಿವಿಧ ಗೋಷ್ಠಿಗಳಲ್ಲಿ ಭಾಗವಹಿಸುತ್ತಿರುವ ಮಾನ್ಯರೇ, ಪತ್ರಿಕಾ ಮಾಧ್ಯಮದವರೇ, ಎಲ್ಲ ಮಿತ್ರರೇ, ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ವಂದನೆಗಳು. ಕನ್ನಡಿಗರ ಹೆಮ್ಮೆಯ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸೇಡಂ ತಾಲೂಕಾ ಘಟಕ ನನಗೆ 10ನೇ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವಾಧ್ಯಕ್ಷನನ್ನು ಆಯ್ಕೆ ಮಾಡಿ ಗೌರವಿಸುತ್ತಿರುವುದಕ್ಕೆ ಅನಂತ ಕೃತಜ್ಞತೆಗಳು. ಅದೇ ರೀತಿ ಇವತ್ತು ಧ್ವಜ ಹಸ್ತಾಂತರ ಮಾಡಿದಂತಹ ಶ್ರೀ ಮಡುವಿ ಗುಂಡೇರಾವ್ ಅವರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೇನೆ. ನಮ್ಮ ಕವಿರಾಜ ಮಾರ್ಗದ ಕವಿ ಶ್ರೀ ವಿಜಯ ಹೇಳ್ತಾನೆ, ಪದನರಿದು ನುಡಿಯಲುಂ ನುಡಿದುದನ್ ಅರಿದಾರಯಲುಂ ಆರ್ಪರ್ ಆ ನಾಡವರ್ಗಳ್ ನಿಜದಿಂ ಕುರಿತು ಓದದಿಯುಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಅಂತ. ಇವರೆಲ್ಲರಿಗೂ ಮತ್ತೊಮ್ಮೆ ಶರಣು, ಯಾಕಂದ್ರೆ ಇದ್ರಾಗೆಲ್ಲರೂ ಬರ್ತಾರೆ, ಎಲ್ಲರಿಗೂ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳ್ತಾನೆ. ನನ್ನದು ಚಿಕ್ಕ ಗ್ರಾಮ ಜಾಕನಪಲ್ಲಿ ಅಂತ ಇಲ್ಲೇ ಸಮೀಪ ಬರ್ತದೆ. ಅಲ್ಲಿನ ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ ನನಗೆ ತಮಗಿಲ್ಲದ ಓದನ್ನು ಓದಿಸಿದವರು ನನ್ನ ತಂದೆ ಬಸರಡ್ಡಿ, ತಾಯಿ ವೀರಮ್ಮ. ಇವತ್ತು ಇಲ್ಲಿ ನಿಂತಿದ್ದೇನೆ ಅಂದರೆ ಅವರ ಆಶೀರ್ವಾದವೇ ಕಾರಣ.
ಅಂಥದ್ದೇ ಆಶೀರ್ವಾದ ಇವತ್ತು ತಾಲೂಕಾ ಕಸಾಪ ಮುಖಾಂತರ ನನಗೆ ಸಿಕ್ಕಿದೆ. ಅದಕ್ಕಾಗಿ ನಾನು ತುಂಬ ಗರ್ವ ಪಡುತ್ತೇನೆ. ನಮ್ಮೂರಿನ ತಾಲೂಕಿನ ಜನರ ಪ್ರೋತ್ಸಾಹಕ್ಕೆ ಕೃತಜ್ಞನಾಗಿದ್ದೇನೆ. ನನ್ನ ಬೆಳವಣಿಗೆಯ ಹಿಂದೆ ನನಗೆ ಅಕ್ಷರ ಕಲಿಸಿದ ಗುರುಗಳ ಕೃಪೆ ಇದೆ. ಆದ್ದರಿಂದ ಆ ಎಲ್ಲ ಗುರುವರ್ಗಕ್ಕೆ ತಲೆಬಾಗಿ ನಮಿಸುತ್ತೇನೆ. ನನ್ನ ಬಡತನ ನನಗೆ ಬಹಳಷ್ಟು ಕಲಿಸಿದೆ. ಹಲವು ನೋವು ನಲಿವುಗಳ ಅರಿವು ನನಗೆ ಉಂಟಾಗಿದೆ. ಆ ಅನುಭವದ ನೆಲೆಯಲ್ಲಿ ನನ್ನ ಸಾಹಿತ್ಯ ರಚನೆಯಾದದ್ದು ಆಕಸ್ಮಿಕವೇನೂ ಅಲ್ಲ. ಪುಸ್ತಕ ತಮ್ಮ ಕೈಗೆ ಬರ್ತಿರೋದ್ರಿಂದ ನಾನು ಅಲ್ಲಲ್ಲಿ ಸಂಕ್ಷಿಪ್ತ ಮಾಡ್ಕೊಳ್ತಾ ಹೋಗ್ತೇನೆ, ಸಮಯನ ಸ್ವಲ್ಪ ಉಳಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಶ್ರೀ ತರಳುಬಾಳು ಜಗದ್ಗುರು ವಿದ್ಯಾಸಂಸ್ಥೆ ಸಿರಿಗೆರೆ, ಈ ಸಂಸ್ಥೆಯಲ್ಲಿ ನಾನು 37 ವರ್ಷ ಶಿಕ್ಷಕನಾಗಿ ಧಾರವಾಡ, ಬಳ್ಳಾರಿ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಕೆಲಸ ಮಾಡಿ ಅಲ್ಲಿನ ಜನರ ಒಡನಾಟದಿಂದ ಸ್ವಲ್ಪ ಬೆಳವಣಿಗೆಯನ್ನು ಪಡೆದುಕೊಂಡಿದ್ದೇನೆ. ಹೀಗಿರುವಾಗ ನಾನು ಅಲ್ಲಿನೇ ನನ್ನ ಸಾಹಿತ್ಯದ ಒಂದು ಓನಾಮ ಶುರುವಾಯಿತು ಅಂತ ಅಂದುಕೊಂಡಿದ್ದೇನೆ. ನನ್ನ ಪ್ರಥಮ ಕೃತಿ ನಿತ್ಯಾನಂದ ತತ್ವಪದಗಳು. ನಮ್ಮ ಪಕ್ಕದ ಊರಾದ ರಂಜೋಳದ ತಿಪ್ಪಣ್ಣನವರು ಬರೆದ ಭಜನಾ ಹಾಡುಗಳನ್ನು ಸಂಗ್ರಹಿಸಿ 1983ರಲ್ಲಿ ಪ್ರಕಟಿಸಿದೆ. ಅಂದರೆ ಮೊದಲ ಕೃತಿ ನಂದಲ್ಲ. ನಾನು ನಮ್ಮ ನೆಲದ ಅಭಿಮಾನವನ್ನು ಹೊಂದಿದವನಾಗಿ, ನನ್ನ ಊರಿನ ಅಭಿಮಾನವನ್ನು ಹೊಂದಿದವನಾಗಿ ಈ ಪುಸ್ತಕ ಪ್ರಿಂಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಆ ನಂತರ ನನ್ನ ಸ್ವಂತ ಕೃತಿಗಳು ಪ್ರಕಟ ಆದವು. ಅದೆಲ್ಲ ತಾವು ನೋಡಿದ್ದೀರಿ ಮತ್ತು ಪುಸ್ತಕದಲ್ಲಿದೆ. ಜಾಕನಹಳ್ಳಿ, ಮದನ, ಕೋಲುಕುಂದ ಗ್ರಾಮಗಳಲ್ಲಿ ಹೈಸ್ಕೂಲ್ವರೆಗಿನ ಶಿಕ್ಷಣ ಪಡೆದೆ. ನಾನು ಕಾಲೇಜಿಗೆ ಸೇರಿದ್ದು 1968ರಲ್ಲಿ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಕಲಾ ಮಹಾವಿದ್ಯಾಲಯದಲ್ಲಿ. ನನಗೆ ಏನು ಓದಬೇಕೆಂಬ ಪೂರ್ವ ನಿರ್ಧಾರಗಳು ಇರಲಿಲ್ಲ. ಬಹುಶಃ ನಮ್ಮಲ್ಲಿ ಎಲ್ಲರ ಪರಿಸ್ಥಿತಿ ಇದೇನೆ. ನಾವು ಓದುವಾಗ ನಾವು ಏನು ಓದಬೇಕು, ಯಾಕೆ ಓದಬೇಕು ಅನ್ನುವ ಏನಿಲ್ಲ, ಕಲಿಬೇಕು ಕಲಿಬೇಕು ಅನ್ನುವಂತಹ ಸಹಜವಾದ ಓದುವ ಒಂದು ಕ್ರಮದೊಳಗೆ ನನ್ನ ವಿದ್ಯಾಭ್ಯಾಸ ಪ್ರಾರಂಭ ಆಯಿತು. ನಾ ಆಗಿನ ಕಾಲಕ್ಕೆ ನನಗೇನು ಪುಸ್ತಕ ಸಿಗ್ತಿದ್ದೋ ಓದ್ತಿದ್ದೆ, ಇಂಥದ್ದೇ ಓದಬೇಕು ಅಂತ ಆಯ್ಕೆ ನನ್ನ ಮುಂದಿರಲಿಲ್ಲ. ಆದರೆ ನಾನು ಕಾಲೇಜಿಗೆ ಬಂದ ಮೇಲೆ ಕಲಬುರಗಿ ನನ್ನ ದೊಡ್ಡ ಜಗತ್ತನ್ನು ತೋರಿಸಿತು. ಆಶ್ಚರ್ಯ, ವಿಸ್ಮಯ, ಭಯಗಳಲ್ಲೇ ಕೆಲವು ದಿನಗಳು ಕಳೆದವು. ಆಗಿನ ಕಾಲದಲ್ಲಿ ನಾನು ಊರು ಬಿಟ್ಟು ಬಂದದ್ದೇ ಇರಲಿಲ್ಲ. ಮೊದಲನೇ ಸಲ ಗುಲ್ಬರ್ಗ ನೋಡಿದೆ ಕಾಲೇಜಿಗೆ ಹೋಗಿ, ಮೊದಲನೇ ಸಲ ಸೇಡಂ ನೋಡಿದೆ ಪರೀಕ್ಷೆ ಬರಲಿಕ್ಕೆ ಬಂದು. ಇಂತಹ ಹಳ್ಳಿಯ ವಾತಾವರಣದಲ್ಲಿ ಹುಟ್ಟಿದವರು ಏನಾಗಬೇಕಾಗಿತ್ತೋ ಅದನ್ನು ಮೀರಬೇಕು ಅನ್ನುವ ಛಲ ಆ ನಂತರ ಬಂತು. ಹೀಗಾಗಿ ಕುಮ್ಮಿಯವರು ನನಗೆ ಹೇಳಿದ್ರು ಒಂದು ಮಾತು, ಇವರು ಮೂರಕ್ಕೆ ಇಳಿಯುವುದಿಲ್ಲ, ಆರಕ್ಕೆ ಏರಲಿಲ್ಲ ಅಂತ. ಕಾರಣ ಅಲ್ಲಿ ಸಂಘರ್ಷಾತ್ಮಕ ಒಂದು ಸಂದರ್ಭಗಳು ಇವೆ. ಆ ಮೀರಬೇಕಾದಂಥ ಛಲ ಬಂದಾಗ ಎಲ್ಲೂ ಘರ್ಷಣೆ ನಡೀತದೋ, ಸಂಘರ್ಷ ಇರ್ತದೋ ಅಲ್ಲೇ ಆಗ್ತದ. ಆ ಉಪಕ್ರಮಗಳಿಗೆ ನನ್ನ ಜೀವನದಲ್ಲಿ ಅವಕಾಶಗಳು ಬರಲಿಲ್ಲ ಅಂತ ಕಾಣಿಸುತ್ತೆ. ಆಮೇಲೆ ಗುಲ್ಬರ್ಗದಲ್ಲಿ ಹೋದ್ಮೇಲೆ ಯಾವ ಪುಸ್ತಕ ಓದಬೇಕೆಂಬುದು ಗೊತ್ತಿರಲಿಲ್ಲ. ನಮ್ಮ ಪ್ರಾಧ್ಯಾಪಕರು ಹೇಳ್ತಿದ್ರು ಅವಾಗ ಅವಾಗ, ಇಂಥವರ ಪುಸ್ತಕ ಓದ್ರಿ ಅಂತ. ಈಗಿನವ್ರು ಎಷ್ಟು ಜನ ಹೇಳ್ತಾರೋ ಗೊತ್ತಿಲ್ಲ. ಅವರು ಹೇಳಿದ ಮಾತನ್ನ ಕೇಳಿ ನಾನು ಬೇಂದ್ರೆ, ಕುವೆಂಪು ಮೊದಲಾದವರನ್ನ ಓದಿದೆ. ಓದಿದೆ ಅಂದರೆ ಸುಮ್ಮನೆ ಓದಿದೆ, ಯಾವ ಕೈ ಸಿಗ್ತಾವೋ ಪುಸ್ತಕ ಅವನ್ನೆಲ್ಲ ಓದ್ತಾ ಇದ್ದೆ. ಆವಾಗ ನನಗೆ ಸಮಾಜವಾದ, ಸಮತಾವಾದ, ಸಾಮ್ಯವಾದ ಈ ಮೊದಲಾದ ಈಸಮ್ಗಳ ಪರಿಚಯ ಇರಲಿಲ್ಲ. ಸುಮ್ಮನೆ ಪುಸ್ತಕ ಓದ್ತಿದ್ದೆ, ಓದ್ತಿದ್ದೆ ಅಷ್ಟೇ. ಶಿಸ್ತಿನ ಓದು ಎಂಬ ಪರಿಕಲ್ಪನೆ ನನಗೆ ತಡವಾಗಿ ಬಂದಿತು. ಓದಿನಲ್ಲಿ ಎರಡು ಭಾಗಗಳು, ಒಂದು ಶಿಸ್ತಿನ ಓದು, ಒಂದು ಕೈ ಸಿಕ್ಕದ್ದನ್ನು ಓದೋದು. ನನಗೆ ಅದು ತಡವಾಗಿ ಬಂದದ್ದರಿಂದ ನನ್ನ ಸಾಹಿತ್ಯದ ಕ್ರಮದಲ್ಲಿ ಅಷ್ಟು ವೇಗವಾಗಿ ಹೋಗ್ಲಿಕ್ಕೆ ಆಗಲಿಲ್ಲ ಏನೋ ಅನಿಸ್ತದ. ಇರಲಿ, ನನಗೆ ಗೊತ್ತಾಗದಂತೆ ಓದುವ ಹವ್ಯಾಸ ಬೆಳೆಯಿತು. ಅದು ನನ್ನನ್ನು ಇಲ್ಲಿಯವರೆಗೆ, ಸೇಡಂನಲ್ಲಿ ಈ ಭಾಷಣ ಮಾಡುವ ಅಲ್ಲಿಯವರೆಗೆ ಕರೆದುಕೊಂಡು ಬಂತು. ಈಗಿನ ವಿದ್ಯಾರ್ಥಿಗಳು ಅವನ್ನೆಲ್ಲ ಪಕ್ಕಕ್ಕಿಟ್ಟು ಒಂದು ಥರದ ಮಾರ್ಕ್ಸಿಸಮ್ ಹೊಂಟಿದ್ದಾರೆ, ಪರೀಕ್ಷೆಯಲ್ಲಿ ಮಾರ್ಕ್ಸ್ ತಗೊಳ್ಳೋದು. ಆದರೆ ಈ ಮಾರ್ಕ್ಸ್ ತಗೊಳ್ಳುವಂಥ ಧಾವಂತದೊಳಗೆ ಏನಾಗಿದೆ ಅಂತಂದ್ರೆ, ಹೆಚ್ಚು ಮಾರ್ಕ್ಸ್ ಗಳಿಸೋದೇ ಒಂದು ನಮ್ಮ ಉದ್ದೇಶ ಅನ್ನುವಂತಹ ದೃಷ್ಟಿ ವಿದ್ಯಾರ್ಥಿಗಳಲ್ಲಿ ಇದೆ, ಪಾಲಕರಲ್ಲಿನೂ ಇದೆ. ಅದು ಹೋಗ್ಬೇಕು. ಅದು ಹೋದಾಗ ನಿಜವಾದ ವಿದ್ಯೆ ಕಲಿಕೆ ಪ್ರಾರಂಭ ಆಗ್ತದೆ. ಅದಕ್ಕಾಗಿ ನಮ್ಮ ಶಿಕ್ಷಣ ನೀತಿ ಏನದೋ ಅದನ್ನು ಮತ್ತೊಮ್ಮೆ ನೆನಪು ಮಾಡ್ಕೊಳ್ತೇನೆ. ಬದುಕುವುದಕ್ಕಾಗಿ ಕಲಿಯುತ್ತಿರುವ ವಿದ್ಯಾರ್ಥಿಗಳು ಹೀಗೆ ಸಾಯುವ ಅಥವಾ ಖಿನ್ನತೆಗೆ ಒಳಗಾಗುವ ವಿಚಾರಗಳನ್ನು ಮಾಡಿದರೆ ಅದು ಬಹಳ ಕೆಡುಕನ್ನು ಉಂಟು ಮಾಡ್ತದೆ. ಇದು ವಿಷಾದನೀಯ. ಅದಕ್ಕಾಗಿ ಆ ವಿಚಾರಗಳನ್ನು, ಅಂದರೆ ಫೇಲ್ ಆದ್ವಿ, ಮಾರ್ಕ್ಸ್ ಕಡಿಮೆ ತೊಗೊಂಡ್ವಿ, ಎರಡೆರಡು ಮಾರ್ಕ್ಸ್ ಕಡಿಮೆ ತೊಗೊಂಡ್ರು ಸಹಿತ ನಮ್ಮಲ್ಲಿ ಎಷ್ಟೋ ಹುಡುಗರು ಬಹಳ ಕೆಟ್ಟ ಸಾಹಸಕ್ಕೆ ಕೈ ಹಾಕ್ತಾರೆ. ಅಂಥದ್ದು ಆಗಬಾರ್ದು. ಓದಿನ ಮುಖ್ಯ ಉದ್ದೇಶ ಜ್ಞಾನ ಸಂಪಾದನೆ. ಜೀವನ ಎಂದರೆ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಮಾತ್ರವೇ ಅಲ್ಲ. ಓದುವುದು ಅಂಕ ಗಳಿಸಲು ಮಾತ್ರವಲ್ಲ. ಇದು ಮಾನ್ಯ ಬಸವರಾಜ್ ಪಾಟೀಲ್ರ ಒಂದು ಸಂದೇಶನೂ ಹೌದು. ನಾವು ಓದ್ತೀವಿ ಅಂತಂದ್ರೆ ಪರೀಕ್ಷೆ ಬರೆದು ಪಾಸ್ ಆಗ್ಲಿಕ್ಕೆ, ಮಾರ್ಕ್ಸ್ ತಗೊಳ್ಳಿಕ್ಕೆಲ್ಲ. ಇಲ್ಲಿ ಜೀವನ ಕೌಶಲ್ಯಗಳನ್ನು ಬೆಳೆಸಿಕೊಳ್ಳಲು, ಜ್ಞಾನ ಸಂಪಾದನೆ ಮಾಡಲು, ಅನುಭವಗಳನ್ನು ತಿಳಿದುಕೊಳ್ಳಲು ಎಂಬುದನ್ನು ಇಂದಿನ ವಿದ್ಯಾರ್ಥಿಗಳು ಮನಗಾಣಬೇಕಾಗಿದೆ. ಮತ್ತೆ ಪಾಲಕರು ಅದನ್ನು ಹೇಳಬೇಕು, ಶಿಕ್ಷಕರು ಅದನ್ನು ಹೇಳಬೇಕು. ಪರೀಕ್ಷೆಯಲ್ಲಿ ಅಂಕಗಳೇ ಮುಖ್ಯ ಅಲ್ಲ ಅಂತ ಅನ್ನೋದನ್ನ ಹೇಳ್ತೀನಿ. ಈ ರೀತಿ ನನ್ನ ವಿಚಾರಗಳನ್ನು ಮಂಡಿಸುತ್ತಾ ಹೇಳ್ತೇನೆ. ನನಗೆ ನನ್ನ ತಾಲೂಕು ಬಹುದೊಡ್ಡ ಗೌರವ ಕೊಟ್ಟಿದೆ. ಕಸಾಪದ ತಾಲೂಕಾ ಘಟಕದ ಮೂಲಕ ಈ ಸನ್ಮಾನ ಸ್ಮರಣೀಯವಾದುದಾಗಿದೆ. ಶ್ರೀಯುತ ಬಸವರಾಜ್ ಪಾಟೀಲ್ ನೇತೃತ್ವದ ಸೇಡಂ ತಾಲೂಕಾ ಪ್ರಥಮ ಸಮ್ಮೇಳನ 1981ರಲ್ಲಿ ಡಾಕ್ಟರ್ ಕೆ. ಮುದ್ದಣ್ಣನವರ ಸರ್ವಾಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ, ಹಿಂದೆ ಯಾವಾಗೂ ನಡೆದಿಲ್ಲ, ಮುಂದೆ ನಡೀಲಿಕ್ಕಿಲ್ಲ ಅನ್ನುವ ರೀತಿಯಲ್ಲಿ ನಡೆಯಿತು. ಅದರಲ್ಲಿ ಜಾನಪದ ಗೋಷ್ಠಿಯಲ್ಲಿ ಸೇಡಂ ತಾಲೂಕಿನ ಜಾನಪದ ಕವಿಗಳು ಎಂಬ ವಿಷಯ ಕುರಿತು ಉಪನ್ಯಾಸ ಮಾಡುವ ಅವಕಾಶ ನನಗೆ ಸಿಕ್ಕಿತು. ಡಾಕ್ಟರ್ ಎಂ.ಎಸ್. ಲಟ್ಟೆಯವರು ಗೋಷ್ಠಿ ಅಧ್ಯಕ್ಷತೆ ವಹಿಸಿದ್ದರು ಅವತ್ತಿನ ದಿವಸ. ಆವಾಗ ನಾನಿನ್ನೂ ಬಹಳ ಸಣ್ಣವ. ಈ ಯಶಸ್ಸಿನಲ್ಲಿ ಶ್ರೀ ಗುರುಲಿಂಗಪ್ಪ ತಳ್ಳಳ್ಳಿಯವರ ಶ್ರಮ ಗಣನೀಯವಾಗಿತ್ತು. ಆನಂತರ ನಾನು ನೌಕರಿಗೆ ಹೋದ ಮೇಲೆ ಮತ್ತೊಂದು ಹಂತ ಬಂತು. ಕೊಟ್ಟೂರಿನಲ್ಲಿ 1994ರಲ್ಲಿ ಬಯಲು ಸಾಹಿತ್ಯ ವೇದಿಕೆ ಸಂಚಾಲಕನಾಗಿ ಹಲವಾರು ಕಾರ್ಯಕ್ರಮ ನಡೆಸಲು ನನಗೆ ಸಾಧ್ಯವಾಯಿತು. ಕರ್ನಾಟಕದ ಖ್ಯಾತ ಕಾದಂಬರಿಕಾರರಾದ ಕುಂವೀರವರು, ಆಗಲೇ ಅವ್ರು ನೆನಪು ಮಾಡ್ಕೊಂಡ್ರು, ನಾನು ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಯಾವ ಘಟನೆಗಳು ನಮ್ಮನ್ನು ಪ್ರಗತಿಯ ಮೇಲಕ್ಕೆ ಕೊಂಡೊಯ್ತವೋ ಅವನ್ನ ಮರಿಬಾರ್ದು. ಉಪಕಾರ ಸ್ಮರಣೆ ಅನ್ನೋದು ಇರಬೇಕು. ಇಲ್ಲಿ ಆ ಕೊಟ್ಟೂರಿಂದ ಇಲ್ಲಿ ಏನು ಯಾಕೆ ಹೇಳಬೇಕು ಅಂದರೆ, ಆ ಒಂದು ಅನುಭವಗಳೇ ನನಗೆ ಸಂಪತ್ತನ್ನು ಕೊಟ್ಟಿದ್ದಾವೆ. ಆದ್ದರಿಂದ ಆ ಕುಂಬೀರವರು ಬಯಲು ಸಾಹಿತ್ಯ ವೇದಿಕೆಯ ಬೆನ್ನೆಲುಬಾಗಿ ಅಲ್ಲಿ ನಮಗೆಲ್ಲ ಮಾರ್ಗದರ್ಶನ ಮಾಡ್ತಿದ್ರು. ಅಲ್ಲೆಲ್ಲ ಸ್ಥಳೀಯರು ನನ್ನನ್ನು ಎಷ್ಟು ಪ್ರೀತಿಸ್ತಿದ್ರು ಅಂದರೆ, ನಾನು ಕೊಟ್ಟೂರಿನವನೇ ಆಗಿದ್ದೆ. ಅವರಿಗೆ ಈ ಸೇಡಂದವರು, ಈ ಕಡೆ ಆ ಗುಲ್ಬರ್ಗದವರು ಅನ್ನೋದು ಗೊತ್ತೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಒಂದು ಸಂದರ್ಭದೊಳಗೆ ಹಂಗೆ ನೆನಪು ಮಾಡ್ಕೊಳ್ತೀನಿ, ಎಲ್ಲ ಯಾರ್ಯಾರ ಮನೆಗೆ ಹೋದ್ರೆ ನೀವು ಎಲೆಕ್ಷನ್ ನಿಲ್ತೀರೇನ್ರಿ ಅಂತ ಕೇಳೋರು. ಅಷ್ಟರ ಮಟ್ಟಿಗೆ ಅಲ್ಲಿ ಜನ ನನ್ನ ಆತ್ಮೀಯವಾಗಿ ನೋಡಿದರು. ಮತ್ತು ಅದನ್ನು ನಾನು ಯಾವಾಗಲೂ ಮರೆಯೋದಿಲ್ಲ ಸಹಿತ. ಯಾಕಂದ್ರೆ ನನ್ನ ಜೀವನದ ಒಂದು ತಿರುವು ಸಿಕ್ಕದ್ದು ಅಲ್ಲಿನೇ. ಆನಂತರ ನನಗೆ ಇವೆಲ್ಲ ನಾನು ನೆನಪು ಮಾಡ್ಕೊಳ್ತೇನೆ. ಮುಂದೆ ನನ್ನ ಮುಖ್ಯ ಮಾತುಗಳಿಗೆ ಬರ್ತೇನೆ. 1999ರಲ್ಲಿ ಸೇಡಂ ತಾಲೂಕು ಗಡಿನಾಡ ಸಮ್ಮೇಳನ ಅಧ್ಯಕ್ಷತೆ ನನಗೆ ಲಭಿಸಿತು. ಕೆರಳಿ ಗುರುನಾಥ ರೆಡ್ಡಿ ಪ್ರತಿಷ್ಠಾನ ನನ್ನ ಬದುಕು ಬರಹ ವಿಚಾರ ಸಂಕಿರಣ ಏರ್ಪಡಿಸಿತು. ಹಾಗೆಯೇ ಕರ್ನಾಟಕದ ಪ್ರತಿಷ್ಠಿತ ಅಮ್ಮ ಗೌರವ ಪ್ರಶಸ್ತಿ, ಬಸವ ಪುರಸ್ಕಾರ ಮೊದಲಾದವು ಲಭಿಸಿದವು. ಇಷ್ಟೆಲ್ಲದರ ಹಿಂದೆ ನಾನು ನನ್ನ ಹೈಸ್ಕೂಲ್ ವಿದ್ಯಾರ್ಥಿಯೊಬ್ಬ, ಹೈಸ್ಕೂಲ್ ಬಿಟ್ಟ ಮೇಲೆ ನನ್ನ ಆತನ ಸಂಪರ್ಕ ಭಾಳ ಕಡಿಮೆ ಇತ್ತು. ಆತ ಕುವೆಂಪು ವಿಶ್ವವಿದ್ಯಾನಿಲಯದೊಳಗೆ ಕನ್ನಡದ ಡೀನ್ ಆಗಿದ್ದಾರೆ ಇವತ್ತು. ಮೊನ್ನೆ ಮೊನ್ನೆ ಡೀನ್ ಅಂತ ಪ್ರಮೋಷನ್ ಬಂತಂತೆ. ಅವರು ನನ್ನ ಒಂದು ಸಾಹಿತ್ಯವನ್ನು ಕುರಿತು ಮಹಾಪ್ರಬಂಧ, PhD ಪ್ರಬಂಧವನ್ನು ಕೊಟ್ಟು, ಡಾಕ್ಟರ್ ಉತ್ತಮ ವಡಗೋಲೆ ಅನ್ನೋರು, ಅವರು ಬೆಳಗಾವಿ ಜಿಲ್ಲೆಯ ರಾಯಭಾಗದವರು. ಶಿವಮೊಗ್ಗದಲ್ಲಿ ಯೂನಿವರ್ಸಿಟಿಯಲ್ಲಿ ಆ ಪ್ರಬಂಧ ಮಂಡನೆ, ಆ ಪ್ರಬಂಧ ಬರೆದವರು ರಾಯಬಾಗ್ ತಾಲೂಕು ಬೆಳಗಾವಿಯವರು, ನಾನು ಗುಲ್ಬರ್ಗದವ. ಈ ಸಂಬಂಧ ಕೂಡಿ ಬರಲಿಕ್ಕೆ ಕಾರಣ ಕೇವಲ ಸಾಹಿತ್ಯ, ಕೇವಲ ಸಾಹಿತ್ಯ, ಕೇವಲ ಕನ್ನಡ ಭಾಷೆ ಅಂತ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಇವೆಲ್ಲ ತಮ್ಮ ಪ್ರೀತಿಯ ಹಾರೈಕೆಗಳು. ಮುಖ್ಯ ಮಾತುಗಳಿಗೆ ಬರಬೇಕು ಅಂತ ಅಂದಿಸ್ಕೊಳ್ತೇನೆ. ಕನ್ನಡ ನಾಡು ನುಡಿಗೆ ಸೇಡಂ ತಾಲೂಕಿನ ಕೊಡುಗೆ ಬಗ್ಗೆ ನಾಲ್ಕು ಮಾತು ಹೇಳೋದು ಪ್ರಸ್ತುತ ಅಂತ ಅಂದ್ಕೊಂಡಿದ್ದೇನೆ. ರಾಷ್ಟ್ರಕೂಟ ರಾಜವಂಶದವರು ನಮ್ಮ ಈ ನೆಲವನ್ನು ಸುಮಾರು 400 ವರ್ಷಗಳ ಕಾಲ ಆಳಿದರು. ಡಾಕ್ಟರ್ ಅನಂತ ಸದಾಶಿವ ಆಳ್ತೇಕರರು ತಮ್ಮ ಉದ್ಗ್ರಂಥದೊಳಗೆ ರಾಷ್ಟ್ರಕೂಟ ಮನೆತನದ ಇತಿಹಾಸದ ಬಗ್ಗೆ ಬರೆದಾರ. ಅವರ ಮನೆತನ ಮೊದಲು ಮಧ್ಯಪ್ರದೇಶದ ರಾಜಧಾನಿ ಮಾಡಿಕೊಂಡು ಆಳಿದರು. ಅವರ ಮನೆ ಮಾತು ಕನ್ನಡವಾಗಿತ್ತು. ಇದು ಬಹಳ ಮುಖ್ಯವಾದ ಮಾತು ನನಗೆ ಅಲ್ಲಿ ಸಿಕ್ಕದ್ದು. ಮಧ್ಯಪ್ರದೇಶದಲ್ಲಿ ಆಳುವಾಗಲೂ ಸಹಿತ ಆ ದೊರೆಗಳು ತಮ್ಮ ಮನೆಯ ಮಾತನ್ನು ಕನ್ನಡವನ್ನಾಗಿಯೇ ಬಳಸಿಕೊಳ್ತಿದ್ರು ಅಂತ. ಈ ಕನ್ನಡಾಭಿಮಾನ ನಮಗೂ ನಮ್ಮ ತಾಲೂಕಿನಲ್ಲಿ ಇದೆ ಮತ್ತು ಇರಬೇಕು. ಕನ್ನಡ ಆಗಿನ ಕಾಲಕ್ಕೆ ಜನಪದರ ಭಾಷೆ ಆಗಿತ್ತು ರಾಷ್ಟ್ರಕೂಟರ ಕಾಲದಲ್ಲಿ. ಆಮೇಲೆ ರಾಷ್ಟ್ರಕೂಟ ಅರಸರು ಕವಿಗಳಿಗೆ ಆಶ್ರಯ ಕೊಡ್ತಿದ್ರು. ಅಂದರೆ ಸಾಹಿತ್ಯವನ್ನು ಉಳಿಸೋದು, ಬೆಳೆಸೋದು, ಕನ್ನಡ ಭಾಷೆಯನ್ನು ಉಳಿಸೋದು, ಬೆಳೆಸೋದರಲ್ಲಿ ರಾಷ್ಟ್ರಕೂಟರ ಕೊಡುಗೆ ಎಷ್ಟು ದೊಡ್ಡದದ ಅನ್ನೋದನ್ನು ನಾವು ಇಲ್ಲಿ ಪ್ರತಿಯೊಬ್ಬರು ನೆನಪು ಮಾಡಿಕೊಳ್ತೀವಿ. ಬಹುಶಃ ಸೇಡಂದವರು, ಗುಲ್ಬರ್ಗದವರು ರಾಷ್ಟ್ರಕೂಟರ ಹೆಸರೆತ್ತದೆ ಭಾಷಣ ಮಾಡೋದೇ ಇಲ್ಲ. ಅಷ್ಟರ ಮಟ್ಟಿಗೆ ರಾಷ್ಟ್ರಕೂಟರ ಈಗ 8ನೇ ಶತಮಾನದ ರಾಷ್ಟ್ರಕೂಟರು ಇನ್ನೂ ಜೀವಂತಿದ್ದಾರೆ ಅಂತಂದ್ರೆ ಅವರ ರಾಷ್ಟ್ರ ಪ್ರೇಮ, ಕನ್ನಡ ಪ್ರೇಮ ಅಂತ. ಹೀಗೆ ಅವರು ಇಡೀ ಈ ಕಾವೇರಿಯಿಂದ ಗೋದಾವರಿ ಅಲ್ಲ, ಶ್ರೀಲಂಕಾನೂ ಗೆದ್ದರು. ಗೆದ್ದ ಮೇಲೆ ಒಂದು ಶಾಸನ ಹಾಕಿಸ್ತಾರೆ, ಬರೀತಾರೆ. ಲಂಕಾತಃ ಕಿಲ ತತ್ಪ್ರಭಾ ಪ್ರತಿಕೃತಿ ಕಾಂಚಾನ ಮುಪೇತೌ ತತಃ ಕೀರ್ತಿ ಸ್ತಂಭ ನಿಭೌ ಶಿವಾಯತನಕೆ ಏನೇಹ ಸಂಸ್ಥಾಪಿತ ಅಂತ ಒಂದು ಶ್ಲೋಕ ಬರ್ತದೆ. ಅಂದರೆ ರಾಷ್ಟ್ರಕೂಟ ದೊರೆಗಳು ಒಂದು ಕೀರ್ತಿ ಸ್ತಂಭವನ್ನು ಶ್ರೀ ಕ್ಷೇತ್ರ ರಾಮೇಶ್ವರದಲ್ಲಿ ಸ್ಥಾಪಿಸಿದರಂತೆ, ಇನ್ನೂ ಒಂದನ್ನು ಮಳಖೇಡದಲ್ಲಿ ಸ್ಥಾಪಿಸಿದರಂತೆ. ಅದು ಶಿವಾಲಯದಲ್ಲಿ ಇದೆ. ಅದು ನಾವು ನೋಡುವ ಸ್ಥಳ ಆಗಬೇಕು. ಇತಿಹಾಸಗಾರರು ಅದನ್ನು ಹೊರಗೆ ತರಬೇಕು, ಎಲ್ಲದ, ಯಾವ ಶಿವಾಲಯದೊಳಗದ ಅಂತ. ನಾವು ಇದು ಆಗ ನಮ್ಮ ಇತಿಹಾಸಕಾರರು ಬರೇ ನಮಗೆ ಇತಿಹಾಸದ ಇತಿಹಾಸದ ಅಂತ ಹೋಗ್ತಾರೆ. ಬಹುಶಃ ರಾಷ್ಟ್ರಕೂಟರ ರಾಜಧಾನಿ ಮಳಖೇಡವಾಗಿ ರಾಜಧಾನಿಯ ಲಕ್ಷಣಗಳೇ ನಮಗೆ ಹೇಳಿಲ್ಲ ಈ ಇತಿಹಾಸಕಾರರು. ಒಂದು ರಾಜಧಾನಿಯ ಸ್ವರೂಪ ಹೇಗಿರಬೇಕೋ ಆ ಸ್ವರೂಪದ ಲಕ್ಷಣಗಳು ನಾವು ಮಳಖೇಡಕ್ಕೆ ಹೋದರೆ ಕೋಟೆ ಬಿಟ್ಟರೆ ಮತ್ತೇನು ಸಿಗೋದಿಲ್ಲ.
ನಮ್ಮ ವಿಶ್ವವಿದ್ಯಾನಿಲಯದ ಇತಿಹಾಸಕಾರರು ಅದನ್ನು ತೋರಿಸಿ, ಇದು ರಾಜಧಾನಿ ಆಗುವಂಥ ಎಲ್ಲ ಲಕ್ಷಣಗಳು ಇಲ್ಲಿ ಇದಾವ ಅಂತ ಅನ್ನೋದನ್ನು ಹುಡುಕಿ ಹೇಳಬೇಕಾಗಿದೆ. ಯಾಕಂದರೆ ರಾಷ್ಟ್ರಕೂಟರ ಬಗ್ಗೆ ಹೇಳುವಾಗ ದಂಡವತಿಯಲ್ಲಿ ಸೈನ್ಯ ಇತ್ತು, ಸೇಡಂನಲ್ಲಿ ಮತ್ತೇನೋ ಇತ್ತು, ಮತ್ತೆ ಯಾವುದೇ ಊರಲ್ಲಿ ಖಜಾನೆ ಇತ್ತು, ಹೀಗೆಲ್ಲ ಹೇಳ್ತೀವಿ. ಆಮೇಲೆ ಮುಖ್ಯವಾಗಿ ಆ ಅರಸರ ಮನೆ ದೈವ ಅಲ್ಲಿ ಇರಬೇಕಾಗಿತ್ತು. ಎಲ್ಲಿ ರಾಜ ಇರ್ತಾನೋ ಅಲ್ಲಿ ಆ ಅರಮನೆಯಲ್ಲಿ ಅವರ ಮನೆ ದೈವ ಮಂದಿರನಾದರೂ ಇರಬೇಕು ಅಂತ ಲಕ್ಷಣಗಳು ನಮಗೆ ಕಾಣ್ತಾ ಇಲ್ಲ. ನಾಗಾವಿ ಎಲ್ಲಮ್ಮ ಇವ್ರ ಮನೆ ದೈವರಾಗಿದ್ದರು ಅಂತ ಹೇಳ್ತಾರೆ ಅಷ್ಟೇ. ಈ ರೀತಿಯ ವೈರುಧ್ಯಗಳು ನಮ್ಮ ರಾಷ್ಟ್ರಕೂಟ ಇತಿಹಾಸದಲ್ಲಿ ಇವೆ. ರಾಷ್ಟ್ರಕೂಟ ಪರಿಸರದ ಸಾಹಿತ್ಯ ಅಂತ ಹೇಳಿ ಸೀತಾರಾಮ್ ಜಾಗೀರ್ದಾರ್ ಅವರು ಒಳ್ಳೆಯ ಪುಸ್ತಕ ಬರೆದಾರೆ. ಸಣ್ಣದಾದರೂ ಭಾಳ ಮುಖ್ಯದ, ಹಳೆಯದು. ಆದರೆ ಅದನ್ನು ಬಿಟ್ಟು ಉಳಿದದೆಲ್ಲ ಹೇಳ್ತೀವಿ ನಾವು. ಹೀಗೆ ರಾಷ್ಟ್ರಕೂಟರ ಕಾಲದ ಪ್ರಸಿದ್ಧ ಶಾಸನ ಕವಿಗಳು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಅದು ಹೆಮ್ಮೆಯ ವಿಷಯ. ನಾನು ಡೀಟೇಲ್ ಹೇಳಕ್ಕೆ ಹೋಗಲ್ಲ, ಅದ್ರಾಗೆಲ್ಲ ಅದಾವ. ಆಮೇಲೆ ಆಗಿನ ಕಾಲದೊಳಗೆ ಗ್ರಂಥಸ್ಥ ಸಾಹಿತ್ಯ, ಗದ್ಯ ಪದ್ಯ ಕೃತಿಗಳನ್ನು ಬರೆದ ಆದ್ಯರು ಇದ್ದರು. ಕವಿರಾಜ ಮಾರ್ಗಕಾರನಿಂದ ಹಿಡಿದುಕೊಂಡು ಅವರಿಂದ ದುರ್ವಿನೀತ ಅವರೆಲ್ಲ ಹಿಡ್ಕೊಂಡು, ವಿಮಲೋದಯ ಅವರಿಂದ ಹಿಡ್ಕೊಂಡು ಎಲ್ಲರೂ. ಈ ರೀತಿ ಆವಾಗ ಗದ್ಯ ಕತೆ ಬರೆದವರಿಗೆ ಚಿರಂತನಾಚಾರ್ಯರು ಅಂತ ಕರೀತಿದ್ರು. ಆಮೇಲೆ ಇವರೆಲ್ಲ ನಮಗೆ ಪೂರ್ವಾಚಾರ್ಯರು. ಅಂದರೆ ನಮ್ಮ ಆಚಾರ್ಯರ ಗುರುವರ್ಗದ ಒಂದು ಪರಂಪರೆನೇ ಇತ್ತು ಸಾಹಿತ್ಯಕ್ಕೆ. ಆ ಪೂರ್ವಾಚಾರ್ಯರನ್ನ ಮರೆದು ನಾವು ಶರಣರ ದಾಸರ ಬಗ್ಗೆ ಮಾತಾಡುವಾಗ ಆದ್ಯ ವಚನಕಾರರು, ಆದ್ಯ ದಾಸರು ಅಂತ ಹೇಳ್ತೀವಿ. ನಮ್ಮ ಸಾಹಿತ್ಯವನ್ನು ಹೇಳುವಾಗ ಇದು ಹೇಳಬೇಕು ನಮ್ಮ ಪೂರ್ವಾಚಾರ್ಯರ ಬಗ್ಗೆ. ಅವರೆಲ್ಲರೂ ಸಾಮಾನ್ಯ ಜನರಿಂದ ಹಿಡಿದುಕೊಂಡು ವಿದ್ವಾಂಸರವರೆಗೆ ಕಾವ್ಯ ಪ್ರಯೋಗ ಪರಿಣತ ಮತಿಗಳಾಗಿದ್ದರು. ಅವರೆಲ್ಲರನ್ನ ನಾವು ಪರಮಕವಿ ಪ್ರಧಾನರು ಅಂತ ಕರೀತೀವಿ. ಅಲ್ಲೊಂದು ಮಾತು ಬರ್ತದೆ ನಮ್ಗೆ, ನನ್ನಿಂದ ಹಿಡಿದುಕೊಂಡು ಎಲ್ಲ ಕವಿತೆ ಬರೆಯುವವರಿಗೆ, ಸಾಹಿತ್ಯ ಬರೆಯುವವರಿಗೆ ಆ ಕವಿರಾಜ ಮಾರ್ಗದಲ್ಲಿ ಒಂದು ಮಾತು ಬರ್ತದೆ, ಕವಿಯಾಗುವವನು ಪೂರ್ವ ಕಾವ್ಯಗಳನ್ನು ಕಲಿಯಬೇಕು ಎಂದು ಕಿವಿ ಮಾತು ಹೇಳಿದವರವರು. ಬಗೆ ಬಗೆದು ಬಗೆ ಬಗೆದು ಕೇಳ್ದು ಬುಧರೊಲ ಒಗೆದಿರೆ ಹೃದಯದೊಳೆ ತಾಳದ ಮಣಿಹಾರಂಬೋಲ್ ಸೊಗೈಸುವ ವಚನ ವಿರಚನೆ ನೆಗಳ್ದುಂ ಭಾವಿಸುವಡೆ ಅದರ ಪೆಂಪತಿ ಸುಲಭಂ ಅಂತ. ಕಾವ್ಯ ಬರೆಯುವವರು ಗಮನಿಸಬೇಕಾದಂತಹ ಮಾತು ಇದು. ಈ ವಚನನ ಕವಿರಾಜ ಮಾರ್ಗದಲ್ಲಿ 1ನೇ ಅಧ್ಯಾಯದಲ್ಲಿ 13ನೇ ನುಡಿ ಇದು.
ಹಾಗೆ ಕಾವ್ಯ ಯಾಕೆ ಓದಬೇಕು ಅನ್ನೋದಕ್ಕೆ ಒಂದು ಹೇಳ್ತಾನೆ. ಕಾವ್ಯ ಯಾಕೆ ಓದಬೇಕು? ಕವಿಗಳಷ್ಟೇ ಓದ್ತಾರೆ, ಸಾಹಿತ್ಯ ಅಭ್ಯಾಸಿಗಳು ಓದ್ತಾರೆ, ಉಳಿದವ್ರು ಯಾಕೆ ಓದಬೇಕು ಅನ್ನೋದಕ್ಕೆ ಭಾಳ ಚಂದನ ಮಾತು. ಪುರಾಣಕರ್ತರೆಲ್ಲ ಇದನ್ನೇ ಹೇಳ್ತಿರ್ತಾರೆ. ಇದು ಸಾಹಿತ್ಯದಲ್ಲಿ ಬಂದಿರೋದರಿಂದ ಇದು ಬಹಳ ಮಹತ್ವದ ಮಾತು. ಪಾಪಮಿದು, ಪುಣ್ಯಮಿದು, ಹಿತರೂಪಮಿದು, ಅಹಿತ ಪ್ರಕಾರಮಿದು, ಸುಖಮಿದು, ದುಃಖೋಪಾತ್ತಮಿದು ಎಂದು ಅರಿಪುಗುಂ ಆ ಪರಮ ಕವಿ ಪ್ರಧಾನರ ಕಾವ್ಯಗಳು. ಕಾವ್ಯಗಳು ಇಷ್ಟೆಲ್ಲ ಹೇಳ್ತವೆ, ಅದಕ್ಕೆ ಕಾವ್ಯ ಓದಬೇಕು. ಇದು ಸುಖ, ಇದು ದುಃಖ, ಇದು ಮಾಡಿದರೆ ಪುಣ್ಯ ಬರ್ತದ, ಇದು ಮಾಡಿದರೆ ಪಾಪ ಬರ್ತದ, ಎಲ್ಲ ಸಾಹಿತ್ಯ ಹೇಳೋದು ಇದನ್ನೇ. ಈ ಕಾರಣಕ್ಕಾಗಿ ನಾವು ಸಾಹಿತ್ಯವನ್ನು ಓದಬೇಕು ಅನ್ನೋದು ಅವ್ರು ಹೇಳಿದಂತಹ ಮಾತು ಇವತ್ತಿಗೂ ಸತ್ಯ ಅದ. ನಾನು ಸಾಹಿತ್ಯ ರಚಿಸುವವರು, ಸಾಹಿತ್ಯ ಓದುವವರು ನೆನಪಿಡಬೇಕಾದ ಮಾತುಗಳು ಇಲ್ಲಿವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ರಾಷ್ಟ್ರಕೂಟರ ನಂತರ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ನಮ್ಮ ಕನ್ನಡ ನಾಡಿನ ಗಡಿರೇಖೆಗಳೆಲ್ಲ ಬದಲಾಗ್ತಾ ಬಂದವು. ಚಾಲುಕ್ಯರು ಬಂದರು, ಬಹಮನಿ ಅರಸರು ಬಂದರು, ನಿಜಾಮ ದೊರೆಗಳು ಬಂದರು. ಅವರೆಲ್ಲರೂ ಬಂದಾಗ ಜೊತೆಗೆ ಅವರ ಭಾಷೆನೂ ತಂದು ನಮ್ಮಲ್ಲಿ ಇಟ್ಟರು. ಆ ಭಾಷೆಯ ಪ್ರಭಾವದಿಂದ ಇವತ್ತಿಗೂ ನಾವು ಬಿಡುಗಡೆ ಹೊಂದ್ತಾ ಇಲ್ಲ. ನಮ್ಮ ಸೇಡಂನಲ್ಲಿ ಕನ್ನಡ ಬರೋರು ಸಹಿತ ಇಬ್ಬರಿಗೂ ಕನ್ನಡ ಬರ್ತಿರ್ತದ, ಆದ್ರೆ ಅವ್ರು ಹಿಂದಿ ಮಾತಾಡ್ತಾರೆ. ಒಬ್ಬರಿಗೆ ಹಿಂದಿ, ಒಬ್ಬರಿಗೆ ಕನ್ನಡ ಬರ್ತಿರ್ತದ, ಅವರೂ ಹಿಂದಿನೇ ಮಾತಾಡ್ತಾರೆ. ಒಬ್ಬರಿಗೆ ತೆಲುಗು ಕನ್ನಡ ಬರ್ತದ, ಅವರೂ ತೆಲುಗೇ ಮಾತಾಡ್ತಾರೆ. ಯಾಕೆ ಹಿಂಗಾಯ್ತು? ಬರೇ ಭಾಷಣಗಳಲ್ಲೇ ಕನ್ನಡ ಅಭಿಮಾನ ಸಾಕ? ಈ ಪ್ರಶ್ನೆನ ನಾವು ಹಾಕ್ಕೊಂಡು ತಮಿಳರಂತೆ ಎಲ್ಲಿ ಹೋದರೂ ತಮಿಳು ಮಾತಾಡ್ತಾರಲ್ಲ ಅವರು, ಹಂಗೆ ನಾವು ಎಲ್ಲಿ ಹೋದರೂ ಕನ್ನಡ ಮಾತಾಡಬೇಕು. ಇಲ್ಲ ಅಂತಂದ್ರೆ ನೀ ಕನ್ನಡ ಕಲ್ತ್ಕೊಂಡು ಬಾ ಅಂತ ಹೇಳ್ಬೇಕು. ಉದ್ಯೋಗವನ್ನು ಹುಡುಕಿಕೊಂಡು ಬಂದಂತಹ ಇಲ್ಲಿನ ಕೆಲವು ವ್ಯಾಪಾರಸ್ಥರು ತಮ್ಮ ಭಾಷೆಯನ್ನು ಬಿಟ್ಟು ಬೇರೆ ಮಾತಾಡೋದಿಲ್ಲ. ವ್ಯಾಪಾರಕ್ಕಾಗಿ ಬಂದವರು ಗಿರಾಕಿಗಳ ಜೊತೆಗೆ, ಖರೀದಿದಾರರ ಜೊತೆಗೆ ಹಂಗೆ ಮಾತಾಡ್ತಾರೆ. ಈ ಸ್ವಾಭಿಮಾನ ನಮ್ಮಲ್ಲಿ ಬರಬೇಕು ಅನ್ನೋದು ರಾಷ್ಟ್ರಕೂಟ ಕಾಲದ ಒಂದು ಸೂಚನೆ ಇದು. ಆಮೇಲೆ ಕಲೆ ಸಾಹಿತ್ಯ ಯಾಕೆ ಓದಬೇಕು ಅಂದರೆ, ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಹೊಸ ಹೊಸ ಆಯಾಮಗಳನ್ನು ಹೊಂದಿದ್ವು ಆ ರಾಜರ ಕಾಲದಲ್ಲಿ. ಬ್ರಿಟಿಷರ ಆಡಳಿತಾಧಿಕಾರ ಬಂದ ಮೇಲೆ ನಮ್ಮ ಜೀವನ ವಿಧಾನನೇ ಬದಲಾಯಿತು. ಅದನ್ನು ಬಿಟ್ಟು ನಾವು ಇಂಗ್ಲೀಷನ್ನು ಏನೂ ಟೀಕೆ ಮಾಡುವ ಹಾಗಿಲ್ಲ. ಇಂಗ್ಲೀಷ್ ನಮ್ಮ ಜೀವನ ವಿಧಾನ ಬದಲಾಯಿಸ್ಕೊಂಡದ. ನಮ್ಮ ವೇಷಭೂಷಣಗಳು, ಊಟ, ಉಪಚಾರ, ಸಂಸ್ಕೃತಿ ಎಲ್ಲದರಲ್ಲೂ ಸಹಿತ ನಾವು ಪೂರ್ವದ ಸಂಪ್ರದಾಯಗಳನ್ನು ಮೀರಿ ಹೊಂಟಿದ್ದೀವಿ. ನಾವು ಅದನ್ನು ಬಿಟ್ಟು ಮಾತಾಡ್ತಾ ಇದ್ದೀವಿ. ಕಾರಣ ಅದರಿಂದ ನಷ್ಟ ಆಗಿದೆ ಅಂತಲ್ಲ, ನಾವು ಜಗತ್ತಿನ ಜೊತೆಗೆ ಹೊಂದಿಕೊಳ್ತಾ ಇದ್ದೀವಿ ಅಂತ ಅರ್ಥ. ಪಾಶ್ಚಾತ್ಯ ಶಿಕ್ಷಣ ಲಭ್ಯವಾಗಿ ಜಾಗತೀಕರಣದ ವಾಹಿನಿಯಲ್ಲಿ ಕನ್ನಡಿಗರು ತಮ್ಮ ಮೌಲ್ಯಗಳನ್ನು ನವೀಕರಣ ಮಾಡಿಕೊಳ್ಳುವ ಅನಿವಾರ್ಯತೆ ಬಂದಿತು. ಈ ಅನಿವಾರ್ಯತೆ ಕನ್ನಡ ಕಲೀಲಿಲ್ಲ ಅಂದರೆ ಬರೋದಿಲ್ಲ ಅಂತ ಅನ್ನುವ ರೀತಿಯೊಳಗೆ ನಾವು ಕನ್ನಡವನ್ನು ಬೆಳೆಸ್ಕೊಳ್ಬೇಕಾಗಿದೆ. ಈಗ ಕನ್ನಡಕ್ಕೇನು ತೊಂದರೆ ಇಲ್ಲ ಬಹುಶಃ. ಯಾಕೆಂದರೆ ಕನ್ನಡ ಇವತ್ತು ಕರ್ನಾಟಕದಲ್ಲಿ ಅಷ್ಟೇ, ಭಾರತದಲ್ಲಿ ಅಷ್ಟೇ ಇಲ್ಲ, ಇದು ಜಗದ್ವ್ಯಾಪಿ ಅದ.
ನಿನ್ನೆನೋ ಮೊನ್ನೆನೋ ಪೇಪರ್ನಾಗ ಬಂದಿತ್ತು, ಅಮೇರಿಕಾದಲ್ಲಿ ಒಂದು ಒಂದು ದೊಡ್ಡ ಸಮ್ಮೇಳನ ಮಾಡಿದರು ಒಂದು ಊರೊಳಗೆ. ಅಕ್ಕ ಸಮ್ಮೇಳನ ನಡೀತದೆ, ದುಬೈದಲ್ಲಿ ಸಮ್ಮೇಳನ ನಡೀತದೆ. ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಕನ್ನಡ ವಿಶ್ವವಿದ್ಯಾಲಯಗಳು, ಕನ್ನಡ ಪಾಠ ಕಲಿಸುವಂತಹ ವಿಭಾಗಗಳು ಅದಾವ ಅಂದಮೇಲೆ ಕನ್ನಡಕ್ಕೆ ತೊಂದರೆ ಇಲ್ಲ. ನಾವು ಹಂಗಂತ ಮೈ ಮರೆಯೋ ಹಂಗಿಲ್ಲ. ಕನ್ನಡವನ್ನು ನಾವು ಇನ್ನಷ್ಟು ಜಾಗೃತಗೊಳಿಸಬೇಕಾಗಿದೆ. ಹೀಗಾಗಿ ಕನ್ನಡವನ್ನು ಉಳಿಸ್ಕೊಳ್ಳಿಕ್ಕೆ ನಮ್ಮೆಲ್ಲ ಪ್ರಯತ್ನಗಳನ್ನು ಮಾಡಬೇಕು. ಕನ್ನಡ ಇದೊಂದು ಜೀವಂತ ಭಾಷೆ, ಅದಕ್ಕೆ ಅಳಿಗಾಲವಿಲ್ಲ, ಬದಲಾಗಿ ಸಮೃದ್ಧತೆ ತುಂಬುತ್ತಿದೆ, ಶ್ರೀಮಂತಿಕೆ ಆಗ್ತದೆ. ಹಾಗೆ ಜ್ಞಾನದ ನಾನಾ ಶಾಖೆಗಳ ಅಧ್ಯಯನದ ಕನ್ನಡದಲ್ಲಿ ನಡೆಯುತ್ತಿರುವುದು. ಸಮೃದ್ಧತೆ ಹೆಂಗೆ ಬರ್ಲಿಕತ್ತೆ ಅಂದರೆ, ನಾನಾ ಶಾಖೆ, ಇಂಜಿನಿಯರಿಂಗ್ ಓದ್ತೀವಿ, ಮೆಡಿಕಲ್ ಓದ್ತೀವಿ, ಮತ್ತು ಅವು ಬೇರೆ ಬೇರೆ ಓದ್ತೀವಿ. ಅಲ್ಲೆಲ್ಲ ಹೊಸ ಹೊಸ ಕನ್ನಡ ಪದ ಪ್ರಯೋಗಗಳು ನಡೆದು ಕನ್ನಡ ಸಮೃದ್ಧವಾಗ್ತಾ ಇದೆ. ಅದಕ್ಕೆ ಸರ್ಕಾರ ಸಹಾಯ ಮಾಡುತ್ತಿರುವುದು ಶ್ಲಾಘನೀಯ. ಇವತ್ತು ವೈದ್ಯಕೀಯ, ತಾಂತ್ರಿಕ ಶಿಕ್ಷಣ, ವಿಜ್ಞಾನದ ಎಲ್ಲ ವಿಷಯಗಳು, ಕಾನೂನು, ಅಂತರ್ಜಾಲ ಮಾಧ್ಯಮಗಳು ಕನ್ನಡದಲ್ಲಿ ಲಭ್ಯ ಇವೆ. ಇದು ಅಕ್ಷರ, ಅಕ್ಷಯ, ಅನಂತ. ಒಂದು ಹೆಮ್ಮೆಯ ವಿಷಯ, ಶರಣರ ಕಾಲದಿಂದಲೇ ಕನ್ನಡದಲ್ಲಿ ಚಿಂತಿಸುವ, ಚಳುವಳಿ ರೂಪಿಸುವ, ಹೊಸತನ ಅನ್ವೇಷಣೆ ಮಾಡುವ, ಸಾಮಾಜಿಕ ಸುಧಾರಣೆ, ಮಹಿಳಾ ಸಬಲೀಕರಣ, ಸಮಾನತೆ, ಜಾತಿ ನಿರಾಕರಣೆ, ಆರ್ಥಿಕ ಪ್ರಗತಿಯ ಪರಿಕಲ್ಪನೆ ಹಾಗೂ ಆಚರಣೆಗಳು ಜಗತ್ತೇ ಬೆರಗಾಗುವಂತೆ ಈ ನೆಲದಲ್ಲಿ ಬೆಳೆದು ನಿಂತಿವೆ. ಶರಣರ ಬಗ್ಗೆ ಓದಿದ್ರೆ ಇವೆಲ್ಲ ಅಲ್ಲಿ ನಮಗೆ ಸಿಗ್ತಾವೆ ಮಾಹಿತಿಗಳು. ಪ್ರಗತಿಯ ಪರಿಕಲ್ಪನೆ ನಮ್ಮ ನೆಲದ ಬಹುದೊಡ್ಡ ಕೊಡುಗೆ. ಕನ್ನಡದಲ್ಲಿ ಶಿಕ್ಷಣ, ಮಾತೃಭಾಷೆಯ ಪ್ರಾಧಾನ್ಯತೆ ಲಭ್ಯವಿದ್ದರೂ ಇನ್ನೂ ಪರಿಣಾಮಕಾರಿಯಾಗಿ ಜಾರಿಯಲ್ಲಿಡಬೇಕಾಗಿದೆ ಇವತ್ತಿನ ದಿವಸ. ಅದಕ್ಕೆ ಬಹು ಮುಖ್ಯ ಪರಿಹಾರ ಎಂದರೆ ಕನ್ನಡ ಬದುಕನ್ನು ಕಟ್ಟಿಕೊಳ್ಳುವ ಭಾಷೆಯಾಗಬೇಕು, ಉದ್ಯೋಗ ನೀಡುವ ಶಿಕ್ಷಣ ಸಿಗಬೇಕು, ವೃತ್ತಿ ಆಧಾರಿತ ತಾಲೂಕು ಹೋಬಳಿ ಮಟ್ಟದಲ್ಲಿ ಸಿಗುವಂಥ ಉದ್ಯೋಗ ಆಧಾರಿತ ಶಿಕ್ಷಣ ತಾಲೂಕು ಹೋಬಳಿ ಮಟ್ಟದಲ್ಲಿ ಸಿಗುವಂತಾಗಬೇಕು. ಸ್ವಾವಲಂಬಿ ಬದುಕು ಕಟ್ಟಿಕೊಳ್ಳಲು ಕನ್ನಡ ಮಾಧ್ಯಮ ಶಿಕ್ಷಣದಿಂದ ಸಾಧ್ಯ ಎಂಬ ಭಾವನೆ ನೆಲೆಗೊಂಡಾಗ ನಾವೆಲ್ಲರೂ ಪರಿಪೂರ್ಣ ಕನ್ನಡಿಗರಾಗಲಿಕ್ಕೆ ಸಾಧ್ಯ, ಕನ್ನಡ ಬೆಳೀಲಿಕ್ಕೆ ಸಾಧ್ಯ. ಇದು ಬರೀ ಅಭಿಮಾನದಿಂದ ಹೇಳೋ ಮಾತಲ್ಲ, ಅನುಭವದಿಂದ ನಾವು ಇದನ್ನು ಅರ್ಥೈಸ್ಕೊಳ್ಬೇಕಾಗ್ತದೆ. ಇಲ್ಲಿ ಏನಾಗಿದೆ ಅಂತಂದರೆ, ನಮ್ಮಲ್ಲಿ ಶಿಕ್ಷಣ ಸಂಸ್ಥೆಗಳು, ಮಾನ್ಯ ಸಚಿವರು ಹೇಳಿದರು, ಎಲ್ಲ ನಮ್ಮಲ್ಲಿ ಶಾಲೆ ಯಾವುದು ಮುಚ್ಚುತ್ತಾ ಇಲ್ಲ ಅಂತ. ಮುಚ್ಚೋದಿಲ್ಲ, ಸರಿ, ಒಪ್ಪಿಕೊಳ್ಳೋಣ. ಎಲ್ಲ ಕಡೆ ಶಿಕ್ಷಣ ಸಂಸ್ಥೆಗಳನ್ನು ತಂದಿದ್ದಾರೆ. ಮುಖ್ಯವಾಗಿ ಶಿಕ್ಷಕರ, ಉಪನ್ಯಾಸಕರ ಕೊರತೆ ಆಗಬಾರದು, ಆಗಿದೆ. ಇವತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಒಂದೊಂದು ಡಿಪಾರ್ಟ್ಮೆಂಟ್ನಲ್ಲಿ ಯಾರೂ ಕಾಯಂ ಪ್ರೊಫೆಸರ್ಗಳಿಲ್ಲ.
ಕನ್ನಡ ಶಾಲೆಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಅತಿಥಿ ಶಿಕ್ಷಕರು ಹೋದಾರ. ಅಲ್ಲಿ ಏನಾಗುತ್ತಂದರೆ, ಅತಿಥಿ ಅತಿಥಿನೇ ಆಗಿ ಇರ್ತಾನೆ ಹೊರತಾಗಿ ಜವಾಬ್ದಾರಿ ವ್ಯಕ್ತಿ ಆಗ್ಲಿಕ್ಕೆ ಬರೋದಿಲ್ಲ ಅದು. ಅದಕ್ಕೆ ಖಾಯಂ ಶಿಕ್ಷಕರು ಬಂದರೆ ಗಡಿನಾಡಿನ ಈ ಭಾಗದೊಳಗೆ ಇದು ಬಹಳ ಮುಖ್ಯ ಅದ. ಒಳಭಾಗದವರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ನಡೀತದೆ. ಬುನಾದಿಯೇ ಗಟ್ಟಿ ಇಲ್ಲದಿದ್ದರೆ ಎಂತಹ ಕಟ್ಟಡವಾದರೂ ದೀರ್ಘ ಬಾಳಿಕೆ ಬರಲಾರದು. ಅದು ನಮ್ಮಂತಹ ಗಡಿಭಾಗದ ನೆಲದಲ್ಲಿ ಕನ್ನಡದ ಪ್ರತಿಭೆಗಳು ನಾಡಿನ ಸೇವೆಗೆ ಕಂಕಣ ಕಟ್ಟಿ ನಿಲ್ಲುವ ಕಾರ್ಯದಲ್ಲಿ ಜಯಶಾಲಿಗಳಾಗಬೇಕಾಗಿದೆ. ಅದಕ್ಕೆ ಇಲ್ಲಿ ಶಿಕ್ಷಣ ಸುಧಾರಣೆ ಹೊಂದಿದರೆ ಮಾತ್ರ ನಮಗೆ ಪ್ರಗತಿ ಸಾಧ್ಯ ಅಂತ ನನ್ನ ಅನಿಸಿಕೆ. ಎಲ್ಲ.